ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಯಳಚಾಮನಹಳ್ಳಿ, ಹಪ್ಪಸಂದ್ರ, ಸೋಲೂರು, ಗೋವಿಂದಪುರ, ಜಡಿಗೇನಹಳ್ಳಿ, ಕರಬೀರನಹೊಸಳ್ಳಿ, ದೊಡ್ಡತಗ್ಗಲಿ ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸ್ಥಳೀಯ ಶಾಸಕ ಶರತ್ ಬಚ್ಚೇಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಸೋಲೂರು ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಿದರು ಹಾಗೂ ಡಾಕ್ಟರ್ BR Ambedkar ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಸ್ಥಳೀಯ ಶಾಸಕ ಶರತ್ ಬಚ್ಚೇಗೌಡರವರು, ಇದೇ ತಿಂಗಳು 19ರಂದು ಸಚಿವ ಸಂಪುಟವನ್ನು ನಂದಿ ಬೆಟ್ಟದಲ್ಲಿ ನಡೆಯಲಿದ್ದು, ತಾಲೂಕಿನ ಎತ್ತಿನಹೊಳೆ ನೀರು, ಪಾಲಿಟೆಕ್ನಿಕ್ ಕಾಲೇಜನ್ನು ಮೇಲ್ದರ್ಜೆಗೆ ಏರಿಸುವ ಹಾಗೂ 5ನೇ ಹಂತದ ಕಾವೇರಿ ನೀರು ಸೇರಿದಂತೆ ಹಲವಾರು ಅಭಿವೃದ್ಧಿಗೆ ಪೂರಕವಾದ ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು ಸಚಿವ ಸಂಪುಟದಲ್ಲಿ ಈಡೇರಿಸುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ IPL ಗೆಲುವು ಹಿನ್ನೆಲೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಸಂಭ್ರಮಾಚರಣೆ ವೇಳೆ 11 ಜನ ಕಾಲ್ತುಳಿತಕ್ಕೆ ಸಿಲುಕಿ ಸಾವನ್ನಪ್ಪಿರುವುದು ಬೇಸರದ ಸಂಗತಿಯಾಗಿದ್ದು, ಅದನ್ನು ಸಮರ್ಥಿಸಿಕೊಳ್ಳುವ ಪ್ರಶ್ನೆಯೇ ಇಲ್ಲ. ಈ ವಿಚಾರವಾಗಿ ಸರ್ಕಾರ ಈಗಾಗಲೇ ಭದ್ರತೆ ಲೋಪ ಎಸಗಿದವರ ಅನ್ನು ಅಧಿಕಾರಿಗಳನ್ನು ಅಮಾನತು ಮಾಡಲಾಗಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಕೋಡಳ್ಳಿ ಸುರೇಶ್ ಅವರು, ಬಮೂಲ್ ನಿರ್ದೇಶಕ KMM Manjunath, Jadigenahalli ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವೆಂಕಟಾಚಲಪತಿ, ಮುಖಂಡರಾದ ತವಟಳ್ಳಿ ಬತ್ಯಪ್ಪ, ಗುರುಬಸಪ್ಪ, ಜ್ಞಾನಮೂರ್ತಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಸೋಲೂರು ರಮೇಶ್ ಅವರು, ಪೊಲೀಸ್ ಮುನಿಯಪ್ಪ, ಗುತ್ತಿಗೆದಾರ ರುದ್ರೇಶ್, ವೇಣು, ಅವಿನಾಶ್ ಸೇರಿದಂತೆ ಹಲವಾರು ಮುಖಂಡರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
1.25 ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಇವತ್ತು ಜಡಿಗೇನಹಳ್ಳಿ ಹೋಬಳಿ ಹೆಡ್ ಕ್ವಾರ್ಟರಲ್ಲಿ ಸುಮಾರು 75 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಭವನದ ನಿರ್ಮಾಣ, ಮತ್ತು ನಮ್ಮ ಸೋಲೂರು ಗ್ರಾಮದಲ್ಲಿ ಸುಮಾರು 25 ಲಕ್ಷ ರೂಪಾಯಿದಲ್ಲಿ ಅಂಬೇಡ್ಕರ್ ಭವನ, ಮತ್ತು ನಮ್ಮ ಯಲ್ಚಾಮನಹಳ್ಳಿ ಗ್ರಾಮದಲ್ಲಿ ಸುಮಾರೊಂದು, ಸಾರಿ, ದೊಡ್ಡತಗ್ಲಿ ಗ್ರಾಮದಲ್ಲಿ ಸುಮಾರು 25 ಲಕ್ಷ ರೂಪಾಯಲ್ಲಿ ಒಂದು ಅಂಬೇಡ್ಕರ್ ಭವನದ ಕಾಮಗಾರಿ. ಒಟ್ಟಾರೆ ಇವತ್ತು ಸುಮಾರು 2.5 ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದು, ವಿಶೇಷವಾಗಿ ಸೋಲೂರು ಗ್ರಾಮದಲ್ಲಿ ಸುಮಾರು ದಿನದಿಂದ ಶುದ್ಧ ಕುಡಿಯುವ ನೀರಿನ ಘಟಕದ ಒಂದು ಬೇಡಿಕೆ ಇತ್ತು. ಇವತ್ತು ಆ ಶುದ್ಧ ಕುಡಿಯುವ ನೀರಿನ ಘಟಕನ ಕೂಡ ಇವತ್ತು ನಾವು ಲೋಕಾರ್ಪಣೆ ಮಾಡಿದ್ವಿ. ಈ ರೀತಿಯಲ್ಲಿ ಇವತ್ತು ಜಡಿಗೇನಹಳ್ಳಿ ಹೋಬಳಿಯ ಸುಮಾರು 10 ಗ್ರಾಮಗಳಲ್ಲಿ ಸುಮಾರು 2.5 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ.
ಇವತ್ತೇನು ನಮ್ಮ ಸಚಿವ ಸಂಪುಟಗಳನ್ನ ಇವತ್ತು ನಾವು ನೋಡ್ದಂಗೆ ಮೊದಲನೇ ಬಾರಿ ಗುಲ್ಬರ್ಗದಲ್ಲಿ ಸಚಿವ ಸಂಪುಟನ ನಡೆಸಿ ಕಲ್ಯಾಣ ಕರ್ನಾಟಕಕ್ಕೆ ಬೇಕಾದಂಥ ಅಭಿವೃದ್ಧಿ ಕಾಮಗಾರಿಗಳನ್ನ ಅಲ್ಲಿ ತಂದು ಕ್ಯಾಬಿನೆಟ್ ವಿಶೇಷವಾಗಿ ಮಾಡಿ ಸಬ್ಜೆಕ್ಟ್ಗಳನ್ನ ತಂದಿದ್ರು. ಅದೇ ರೀತಿಯಲ್ಲಿ ಮಾದೇಶ್ವರನ ಬೆಟ್ಟ ಅಲ್ಲಿ ಮೈಸೂರು ಭಾಗದಲ್ಲಿದ್ದಂಥ ಕಾಮಗಾರಿಗಳನ್ನ ಆ ಜಿಲ್ಲೆಗಳಿಗೆ ಸಂಬಂಧಪಟ್ಟಂಥ ಅಭಿವೃದ್ಧಿನ ಮಾದೇಶ್ವರನ ಬೆಟ್ಟ ಅಲ್ಲಿ ಮಾಡಿರ್ತಕ್ಕಂಥದ್ದು. ಈ ಬಾರಿ ನಾವು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ ಮತ್ತು ಏನು ಕೋಲಾರ ಈ ಮೂರು ಜಿಲ್ಲೆಗಳಿಗೆ ಬೇಕಾದಂಥ ಅಭಿವೃದ್ಧಿ ಕಾಮಗಾರಿಗಳಿಗೆ ವಿಶೇಷವಾದಂಥ ಕ್ಯಾಬಿನೆಟ್ನ 19ನೇ ತಾರೀಕು ನಂದಿ ಬೆಟ್ಟದ ಹತ್ರ ಇವತ್ತು ಆಯೋಜನೆ ಮಾಡಲಾಗಿದೆ. ನಮ್ಮ ತಾಲೂಕಿಗೆ ನಾವು ಬೇಡಿಕೆ ಮಾಡಿಕೊಂಡಿರ್ತಕ್ಕಂಥದ್ದು ಏನು ಪಾಲಿಟೆಕ್ನಿಕ್ ಇದೆ, ಪಾಲಿಟೆಕ್ನಿಕ್ನ ನಾವು ಮೇಲ್ದರ್ಜೆಗೆ ಏರಿಸ್ಬಿಟ್ಟು ಅದನ್ನ ನಾವು ಇವತ್ತು ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕು ಅಂತೇಳಿ. ಅದೇ ನಿಟ್ಟಿನಲ್ಲಿ ಇವತ್ತು ಏನು ನಮ್ಮ ಸೂಲ್ಬೆಲೆಯಿಂದ ಹಿಡಿದು ತೊರ್ನಹಳ್ಳಿ, ಮಾಲೂರು ಮಾರ್ಗವಾಗಿ ಮಾಸ್ತಿವರೆಗೂ ಮತ್ತು ತಮಿಳುನಾಡಿನ ಗಡಿಯವರೆಗೂ ಏನು MDR ರಸ್ತೆ ಇದೆ, ಆ MDR ರಸ್ತೆನ ಮೇಲ್ದರ್ಜೆಗೆ ಏರಿಸಿ ಇವತ್ತು ಅದನ್ನ ನಾವು ಒಂದು ಸ್ಟೇಟ್ ಹೈವೇ ಮಾಡಬೇಕು ಅಂತೇಳಿ. ಅದ್ರ ಜೊತೆಗೆ ಎಲ್ಲಕ್ಕಿಂತ ಪ್ರಮುಖವಾಗಿ ನಾವೆಲ್ಲರೂ ಕೂಡ ಕಾಯ್ತಾ ಇರ್ತಕ್ಕಂಥದ್ದು ಎತ್ತಿನೊಳೆಯ ನೀರು ನಮಗೆ ನಮ್ಮ ತಾಲೂಕುಗಳಿಗೆ ಬರಲೇಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಅದರಿಂದ ಈ ಒಂದು ಕ್ಯಾಬಿನೆಟಲ್ಲಿ ವಿಶೇಷವಾದಂಥ ಒಂದು ಪ್ಯಾಕೇಜ್ನ ಘೋಷಣೆ ಮಾಡಿ ಎತ್ತಿನೊಳೆನ ಆದಷ್ಟು ತುರ್ತಾಗಿ ಅನುಷ್ಠಾನ ಮಾಡೋ ಥರದಲ್ಲಿ ಕಾಮಗಾರಿಗಳನ್ನ ತಗೋಬೇಕು. ಮತ್ತು ನಮಗಿರತಕ್ಕಂಥ ನೀರಿನ ಹಕ್ಕು, ನಮಗಿರ್ತಕ್ಕಂಥ ನೀರಿನ ಪಾಲನ್ನ ಬೇರೆ ಯಾವುದೇ ಜಿಲ್ಲೆಗಳಿಗೆ ಕೊಡದೆ ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಈ ಜಿಲ್ಲೆಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಎತ್ತಿನೊಳೆ ನೀರನ್ನ ಈ ಜಿಲ್ಲೆಗಳಿಗೆ ತಲುಪಿಸೋಂಥ ಕೆಲಸ ಮಾಡಬೇಕು ಅಂತೇಳಿ. ಅದೇ ನಿಟ್ಟಿನಲ್ಲಿ ಹೊಸಕೋಟೆ ನಗರಕ್ಕೆ ಏನೀಗಾಗಲೇ ಕಾವೇರಿ 6ನೇ ಹಂತದಲ್ಲಿ ತಾಲೂಕಾದ್ಯಂತ 1 TMC ನೀರನ್ನ ಮೀಸಲಾತಿ ಮಾಡಿಕಿದೆ. 5ನೇ ಹಂತದಲ್ಲಿ ಇವಾಗ ಇರತಕ್ಕಂಥ ಹೆಚ್ಚುವರಿ ನೀರನ್ನ ನಮ್ಮ ನಗರಗಳಿಗೆ ಕೊಡಬೇಕು. ಹೊಸಕೋಟೆ ನಗರಕ್ಕೆ ಸುಮಾರು ಒಂದು 5 MLD ನೀರನ್ನ, ಕಾವೇರಿ ನೀರನ್ನ ಕೊಡಬೇಕು ಇದೇ ಬಾರಿಯಲ್ಲಿ 5ನೇ ಹಂತದಲ್ಲಿ ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡಿದ್ದೀವಿ. ಮತ್ತು ಕೆಲವೊಂದು ವಿಶೇಷವಾದಂಥ ಅಭಿವೃದ್ಧಿ ಕಾಮಗಾರಿಗಳು ನಮ್ಮ ಭಾಗಗಳಲ್ಲಿ ನಗರಗಳು ಬೆಳೆದು ಬಂದಿದೆ. ಅದರಿಂದ ಈ ವಿದ್ಯುತ್ ಚಿತಾಗಾರ ಏನಿದೆ, ಕ್ರೆಮಟೋರಿಯಮ್ಮು, ಒಂದು ಎಲೆಕ್ಟ್ರಿಕ್ ಕ್ರೆಮಟೋರಿಯಮ್ಮು ನಮ್ಮ ತಾಲೂಕಿಗೆ ಕೊಡಬೇಕು ಅಂತೇಳಿ ನಾವು ಮನವಿನ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ನಂದಗುಡಿ ಭಾಗದಲ್ಲಿ ಸುಮಾರು 60 ಎಕರೆ ಜಾಗ ನಮಗೇನಿದೆ, ಆ ಜಾಗದಲ್ಲಿ ಇವತ್ತು GKVKನ ಒಂದು ಅಗ್ರಿಕಲ್ಚರಲ್ ಕಾಲೇಜಿನ ಅವಕಾಶನ ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ರೈತಾಪಿ ಜನ ಇರೋದ್ರಿಂದ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ಅಗ್ರಿಕಲ್ಚರ್ ಕಾಲೇಜ್ನ ನಮ್ಮ ತಾಲೂಕಿಗೆ ಮನವಿ ಮಾಡಿಕೊಟ್ಟಿದ್ದೀವಿ. ಈಗಾಗಲೇ ಸರ್ಕಾರ ನಮ್ಮ ತಾಲೂಕಿಗೆ ಸಾಕಷ್ಟು ಅನುದಾನಗಳನ್ನ, ಕಾರ್ಯಕ್ರಮಗಳನ್ನ ಎಲ್ಲ ಕೊಟ್ಟಿದೆ. ತಾಲೂಕು ಕಚೇರಿ ಆಗಿರ್ಬೋದು, ಇವಾಗ ಆಗ್ತಾ ಇರ್ತಕ್ಕಂಥ ವೆಂಗಯ್ಯನ ಏತ ನೀರಾವರಿ ಯೋಜನೆ ಅಡಿ ಆಗಿರ್ಬೋದು, HN ವ್ಯಾಲಿಯಿಂದ ಬರ್ತಾ ಇರ್ತಕ್ಕಂಥ ನಂದಗುಡಿ ಸೂಲಿಬೆಲೆ ಹೋಬಳಿ ಆಗಿರ್ಬೋದು, ಈ ರೀತಿಯಲ್ಲಿ ಸಾಕಷ್ಟು ಕಾಮಗಾರಿಗಳನ್ನ ಈಗಾಗಲೇ ಸರ್ಕಾರ ನಮಗೆ ಕೊಟ್ಟಿದೆ. ಅದರ ಜೊತೆಗೆ ವಿಶೇಷವಾಗಿ ಈ ಕೆಲವೊಂದು ಪ್ಯಾಕೇಜ್ಗಳನ್ನ ನಮ್ಮ ಜನಕ್ಕೆ ಅನುಕೂಲ ಆಗಲಿ ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅವೆಲ್ಲವನ್ನೂ ಕೂಡ ಕ್ಯಾಬಿನೆಟಲ್ಲಿ ಸರ್ಕಾರ ಮಂಜೂರು ಮಾಡಿಕೊಡ್ತಾನೆ ಅಂತ ವಿಶ್ವಾಸ ಕೂಡ ಇದೆ.
ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೆದಂಥ ಘಟನೆ ಬಗ್ಗೆ ನಾವು ಯಾರೂ ಕೂಡ ಅದನ್ನು ಸಮರ್ಥಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ. 11 ಜನ ಜೀವನ ಕಳ್ಕೊಂಡಿರ್ತಕ್ಕಂಥದ್ರ ಬಗ್ಗೆ, ಅಲ್ಲಾಗಿರ್ತಕ್ಕಂಥ ಕುಟುಂಬಗಳಿಗಾಗಿರ್ತಕ್ಕಂಥ ನೋವು ಬಗ್ಗೆ ನಾವೆಲ್ಲರೂ ಕೂಡ ಕ್ಷಮೆ ಯಾಚಿಸ್ತೇವೆ. ನಮ್ಮೆಲ್ಲರಿಗೂ ಕೂಡ ಆ ಕುಟುಂಬಗಳಿಗೆ ಎಷ್ಟು ನೋವಾಗಿದೆ ಅಷ್ಟೇ ನೋವಾಗಿದೆ. ದೇವರವ್ರಿಗೆ ಅವ್ರಿಗಾಗಿರ್ತಕ್ಕಂಥ ಅಗಲಿಕೆಯ ನೋವನ್ನ ತುಂಬಿಸ್ಕೊಳ್ಳೋಂಥ ಶಕ್ತಿನ ಕೊಡಲಿ ಅಂತ ನಾವು ಬಯಸ್ತೀವಿ. ಆದರೆ ಇವತ್ತು ನೇರವಾಗಿ ಸರ್ಕಾರನ ಟೀಕೆ ಮಾಡ್ಕೊಳ್ಳೋಂಥದ್ರಲ್ಲಿ ಅರ್ಥ ಇಲ್ಲ. ಬೇರೆ ಬೇರೆ ಕಾರಣಗಳಿಂದ ನಡೆದಿರ್ತಕ್ಕಂಥದ್ದು. ಸರ್ಕಾರ ತನ್ನ ಕೆಲಸ ಏನು ಮಾಡಬೇಕಾಗಿದೆ, ಯಾರ್ಯಾರು ಇದಕ್ಕೆ ಹೊಣೆಗಾರಿಕೆ ಇದೆ ಅವ್ರಿಗೆಲ್ಲರಿಗೂ ಕೂಡ ಸಸ್ಪೆಂಡ್ ಮಾಡೋದಾಗಿರ್ಬೋದು, ಜುಡಿಷಿಯಲ್ ಎನ್ಕ್ವೈರಿ ಮಾಡಿಸೋಂಥದ್ದಾಗಿರ್ಬೋದು. ಸರ್ಕಾರ ತನ್ನ ಹಂತದಲ್ಲಿ ಜವಾಬ್ದಾರಿಯುತವಾದಂಥ ಸರ್ಕಾರ ಏನೇನೆಲ್ಲ ಕ್ರಮಗಳನ್ನ ತಗೋಬೇಕು ಆ ಎಲ್ಲ ಕ್ರಮಗಳನ್ನ ತೊಗೊಂಡಿದ್ದೀವಿ. ಆದರೆ ಈ ರೀತಿಯಾದಂಥ ಘಟನೆ ಆಗಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ನೋವು ಉಂಟು ಮಾಡಿರ್ತಕ್ಕಂಥದ್ದನ್ನೇ. ಏನು ಸಂಭ್ರಮ ಆಚರಣೆ ಮಾಡ್ಕೊಳಕ್ಕೆ ಬಂದಿದ್ದನ್ನ ಇವತ್ತು ನೋಡಿ ಶೋಕಾಚರಣೆ ಹಾಕಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಬೇಸರ, ತಲೆ ತಗ್ಸಂಥ ಒಂದು ಕೆಲಸ.